ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಬೆಳಗ್ಗೆ ನಾವು ಅಪಾರ್ಟ್ಮೆಂಟಿಂದ ಹೊರಟಿದ್ದೀವಿ. ಇವತ್ತು 19ನೇ ತಾರೀಕು. ನಾವೀಗ ಜಪಾನಲ್ಲಿದ್ದೀವಿ. ಈಗ ಹೊರಗಡೆ ನಾವು ಓಡಾಡ್ಕೊಂಡು ಬರೋದಕ್ಕೆ ಅಂತ ಹೊರಟಿದ್ದೀವಿ. ಈಗ ನಾವು ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ಇಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದೆ ಟ್ರೈನ್. ಇಲ್ಲಿ ರೈಲು ತುಂಬ ಕಡೆ ಇದೆ, ಆದರೆ ನಾವು ಹೋಗುವಾಗ ಒಂದು ರೂಟು, ಬರುವಾಗ ಒಂದು ರೂಟ್ ಮಾಡ್ತಾ ಇದ್ದೀವಿ. ನಿನ್ನೆ ಇವತ್ತು ಒಂದೇ ರೂಟಲ್ಲಿ ಹೋಗಿ ಬರೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ನೋಡಬೇಕು, ಯಾಕೆಂದರೆ ಹೋಗುವಾಗ ನಮಗೆ ಒಂದು ಕಡೆ ಹೋದರೆ ಬರುವಾಗ ಒಂದು ಕಡೆ ಸಿಗ್ತಾ ಇತ್ತು. ಈಗ ಹೊರಟಿದ್ದೀವಿ ರೆಡಿಯಾಗಿ. ನೋಡಿ, ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಇವಾಗ ರೈಲ್ವೆ ಸ್ಟೇಷನ್ ಕಡೆಗೆ ಹೊರಟಿದ್ವಿ. ಇಲ್ಲಿ ನೋಡಿ, ರೋಡೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಇಲ್ಲಿ ಡಸ್ಟ್ಬಿನ್ಗಳೆಲ್ಲ ಇರಲ್ಲ ಎಲ್ಲೂ, ಆದರೆ ಎಲ್ಲ ಕಡೆ ಅಷ್ಟು ನೀಟಾಗಿರುತ್ತೆ ಮಾತ್ರ, ಕ್ಲೀನಾಗಿ. ಎಲ್ಲೂ ಡಸ್ಟ್ಬಿನ್ ನೋಡೋಕೆ ಮಾತ್ರ ಸಿಗಲ್ಲ. ಇಲ್ಲಿ ರೈಲ್ವೆ ಸ್ಟೇಷನ್ ಹುಡ್ಕೋದೇ ಒಂದು ದೊಡ್ಡ ಕೆಲಸ, ಯಾಕೆಂದರೆ ಒಂದೊಂದು ಕಡೆ ಒಂದೊಂದಿದೆ. ನಾವು ಲೊಕೇಶನ್ ಹಾಕ್ಕೊಂಡು ಹೋಗೋದು.
ಬ್ಯಾಡ್ಮಿಂಟನ್ ಅಲ್ಲ, ಟೆನ್ನಿಸ್. ಎಸ್.
ಟೆನ್ನಿಸ್ ಕೋರ್ಟ್ ಎಲ್ಲ ಕಸ ಚೀಲದಲ್ಲಿ ಕಟ್ಕಟ್ಟಿಟ್ಟಿದೆ ಇಲ್ಲಿ. ಗಾರ್ಬೇಜ್ ಗಾಡಿ ಬಂತು ನೋಡಿ. ಇಲ್ಲಿ ನೋಡಿ, ಎಷ್ಟು ಚಂದ ಹೂವು ಇದಲ್ಲ ಶೇಣು. ನೋಡಿ, ಈ ಹೂವು ಸಖತ್ತಾಗಿದೆ ಮಾತ್ರ. ಡಿಫ್ರೆಂಟ್ ಡಿಫ್ರೆಂಟ್ ಹೂವು. ಇಲ್ಲ ನೋಡಿ, ಫುಟ್ಪಾತಲ್ಲೆಲ್ಲ ಎಷ್ಟು ಚಂದ ಹೂವಿನ ಗಿಡ ಇಟ್ಟಿರ್ತಾರೆ. ಅಪಾರ್ಟ್ಮೆಂಟ್ಗಳು ಇಲ್ಲಿ, ಅಪಾರ್ಟ್ಮೆಂಟ್ಗಳೇ ಜಾಸ್ತಿ ಇದೆ ನಾವಿರೋ ಏರಿಯಾದಲ್ಲಿ. ನಾವಿರೋದು ಅಸಕುಸ ಭಾಷೆಯಲ್ಲಿ ಇವಾಗ. ಇಲ್ಲಿ ಹೆಸರುಗಳೆಲ್ಲ ಮಜಾ ಇದೆ ಕೆಲವು ಕಡೆ.
ಮತ್ತೆ ಅಕಿಹಾಬಾರ ಮಧ್ಯದಲ್ಲಿದೆ ಎರಡು ಸ್ಟೇಷನ್.
ಅಕಿಯಾಬಾರ ರೈಲ್ವೆ ಸ್ಟೇಷನ್, ಅಸಕುಶಿ ಎರಡು ಹತ್ರ ಆಗ್ತು.
ಫಂಕ್ಷನ್ ಏನೋ ಇದ್ದಕ್ಕೆ.
ಆದ್ರೆ ನಂಗೆ ಇದ್ದದ್ದು ಅಸಕುಸ ಭಾಷೆಯಲ್ಲಿ.
Sensoji temple, one of the oldest.
ಇದೆಲ್ಲ ನೋಡಿ ನೇಯ್ದಿರುವಂಥದ್ದು. ನೋಡಿ, ಅಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇರೋದು ಸ್ಕೂಲ್ ಬಸ್ ಅದು. ನೋಡಿ, ಸ್ಕೂಲ್ ಬಸ್ ಹೋಗ್ತಾ ಇದ್ದು. ಇದೆಲ್ಲ ಬಾಡಿಗೆ ಗಾಡಿ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಎಲ್ಲ ಇಲ್ಲಿ ಆನ್ಲೈನ್ ಬುಕ್ಕಿಂಗೇ. ಆ ಸೈಕಲ್ ಎಲ್ಲ ತಕ್ಕೊಪ್ಪಿದ್ರೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳ.
ತರಕಾರಿ ಅಂಗಡಿ. ನನ್ನ ಬ್ಯಾಗಲ್ಲಿ ಬೇಕಾದ್ರೆ ಹಿಡೀತು ಸೌತೆಕಾಯಿ ಅಂತಂದ್ರೆ. ತರಕಾರಿ ಹಣ್ಣಿನ ಅಂಗಡಿ. ನಾವು ಹೋಗುವಾಗ ಈ ಥರ ಹಣ್ಣು ಅಥವಾ ಸೌತೆಕಾಯಿ ಇದೆಲ್ಲ ತೊಗೊಂಡು ಹೋಗ್ಬಿಡ್ತೀವಿ, ಎಲ್ಲಾದರೂ ಆಚೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಹೇಳಿ.
ಅಲ್ಲಿ ಕುಕ್ಕೊಂಬ. ಇವಾಗ ನಾವು ಸೆನ್ಸೋಜಿ ಟೆಂಪಲಿಗೆ ಹೋಗ್ತಾ ಇದ್ದೀವಿ. It is one of the oldest Buddhist temple ಟೋಕಿಯೋದಲ್ಲಿ. So ಇವಾಗ ಸ್ಟೇಷನಿಗೆ ಹೋಗೋಕ್ಕೆ ಅಂತ ಮ್ಯಾಪ್ ಹಾಕೊಂಡು ಹೋಗ್ತಾ ಇರೋದು. ಎಲ್ಲೆಲ್ಲಿ ಏನೇನಿದೆ ಗೊತ್ತಾಗಲ್ಲ. ಸೊ ಎಲ್ಲದು ಮ್ಯಾಪ್ ಹಾಕೊಂಡು ಓಡಾಡೋದು ನಾವು ಅಲ್ಲಿ. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಒಂಥರ ನಾವೇ ಹುಡ್ಕೊಂಡು ಹೋಗೋದು ಮತ್ತು ಇಲ್ಲಿ ಜನರ ಥರನೇ ಓಡಾಡ್ತಾ ಇದ್ದೀವಿ ನಾವು.
ಟ್ರೈನಿಗೂ ಅಷ್ಟೇ, ನಾವೇ ಟಿಕೆಟ್ ಮಾಡ್ಕೊಳ್ಳೋದು. ಒಂಥರ ಚೆನ್ನಾಗಿದೆ. ಹುಡುಕಿ ಹುಡುಕಿ ಹೆಂಗೆ ಮಾಡೋದು, ಬೇರೆಯವ್ರ ಹತ್ರ ಕೇಳಿ ಕಲ್ತ್ಕೊಂಡು.
ಒನ್ ಡೇ ನೆನ್ನೆನೂ ಲೇಟ್ ಆಯಿತು ಬರೋದು. ಅದು ಇವತ್ತು ಲೇಟ್ ಆಯಿತು ಆ್ಯಕ್ಚುಲಿ. ಬೆಳಗ್ಗೆ ಹೊರಡೋದು ಬೇಗ ಹೊರಡಬೇಕಿತ್ತು, ಬಟ್ ಆರುಷಿ ಕೈ ಏಟ್ ಮಾಡ್ಕೊಂಡ್ಲು. ಆಮೇಲೆ ನಮಗೂ ಸ್ವಲ್ಪ ಹೇಳೋದು ಲೇಟ್ ಆಗೋಯ್ತು. ಇದೆಲ್ಲ ಆಮೇಲೆ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ಇವತ್ತು ಸ್ವಲ್ಪ ಲೇಟ್ ಆಯಿತು.
ತಿಂಡಿ ಎಲ್ಲ ನಾವು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವೇ ಒಂದಿಷ್ಟು ತೊಗೊಂಡು ಬಂದ್ಕೊಂಡಿದ್ದೀವಿ ಇಂಡಿಯಾದಿಂದ ಬರುವಾಗಲೇ. ಅದನ್ನೇ ರೆಡಿ ಮಾಡ್ಕೊತೀವಿ. ಹಾಗೆ ಚಪಾತಿ ಎಲ್ಲ ತಂದ್ಕೊಂಡಿದ್ದೀವಿ. ಇವಾಗ ಅಂತೂ ಒಂದು 2-3 ದಿನಕ್ಕೆ ತೊಂದರೆ ಇಲ್ಲ. ಪರೋಟ.
ಲೇಟ್ ಅಂದ್ರೆ ಅಷ್ಟೇನು ಲೇಟ್ ಆಗಿಲ್ಲ. ಅಂದರೆ ನಾವು ಯೂಶ್ವಲಿ 8:30 ಹಿಂಗೆ ಹೊರಟ್ಬಿಡ್ತಿದ್ವಿ, 8 ಓ ಕ್ಲಾಕ್.
ನಿನ್ನೆ ಒಂದೇ ದಿವಸ ಹೊರಟಿದ್ವಿ, ಬಂದದ್ದೇ ಇವತ್ತು ಎರಡನೇ ದಿವಸ.
ನಮ್ಮ ಪ್ಲ್ಯಾನಿಂಗ್
ಸೆಕೆಂಡ್ ಡೇ ಇವತ್ತು.
ನಮ್ಮ ಪ್ಲಾನಿಂಗ್ 8:30 ಹಿಂಗೆಲ್ಲ ಹೊರಡೋದು ಅಂತ. ಇವತ್ತು 11 ಓ ಕ್ಲಾಕ್ ಆಗೋಯ್ತು. ಅದು ಬೆಳಗ್ಗೆ ಫುಲ್ ಒಂಥರ ಇವತ್ತು ಸ್ವಲ್ಪ ಕಷ್ಟ ಆಗೋಯ್ತು. ನೆನ್ನೆ ತುಂಬ ಓಡಾಡ್ಬಿಟ್ವಿ ಫಸ್ಟ್ ಡೇನೆ.
ನಿನ್ನೆ ಬರುವಾಗಲೇ 11 ಗಂಟೆ ನೈಟ್.
11:30 ಹಿಂಗಾಗಿತ್ತು.
ಮಲಗಿದ್ದು ಲೇಟು.
ಆನಂತರ ನಿನ್ನೆ ಟ್ರೈನಲ್ಲೂ ನಮಗೆ ಜಾಗ ಸಿಗಲಿಲ್ಲ ಅಷ್ಟು.
ಬಾರಿ.
ನಿಂತ್ಕೊಂಡಿದ್ದೆ.
ಅಷ್ಟೇ, ಈ ಕಡೆ ಬಾ.
ಅಸಕುಸಬಾಷಿ ಸ್ಟೇಷನಿಂದ ಹೋಗ್ಬಿಟ್ಟು ಅಲ್ಲಿ ಒಂಚೂರು ನಿಮಗೆ ತೋರಿಸ್ತೀವಿ ಹೆಂಗಿದೆ ಸ್ಟೇಷನ್ ಅಂತ.
ಮತ್ತೆ ನೀರು ತಪ್ಪು ಹೊರಟ.
ನಮ್ದು ಅದೇ ಹೊರಟಾಗಿದ್ದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಸ್ಟಾಪ್ಸ್ ಇರುತ್ತೆ, ಸೊ ಸ್ವಲ್ಪ ಲೇಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಕುಕುಂಬರ್, ಇಲ್ಲಿ ಕುಕುಂಬರ್.
ಈಗ ನಾವು ಅಸಕುಸಬಾಷಿ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ, ರೈಲ್ವೆ ಸ್ಟೇಷನಿಗೆ. ಒಳ್ಳೆ ಸಖತ್ ಗಾಳಿ ಬೀಸ್ತಾ ಇದೆ. ಇವಾಗ ರೈಲ್ವೆ ಸ್ಟೇಷನಿಗೆ ಹೋಗಿ ಅಲ್ಲಿ ಟಿಕೆಟ್ ತಗೊಂಡು ಹೊರಡಬೇಕು.
ಈಗ 20 ತಗ, 20 ತಗೊಂಡು ಹಂಗೆ ಹಾಕು.
ಹಿಡ್ಕೊಳ್ಳೋಣ. ಹಾಕ್ಲಾ?
ಎಷ್ಟು? 180 ಮತ್ತೆ ಮಾಡು.
All fare information will be displayed in English.
ಇವಾಗ ಅಸಕುಸ ಟೋಯ್ ಲೈನಲ್ಲಿ ಹೋಗ್ತಾ ಇದೀವಿ ನಾವು. ಇಲ್ಲಿ ದುಡ್ಡು ಹಾಕಬೇಕು. 180 ಯೆನ್ ಮೂರು ಜನ ಅಡಲ್ಟಿಗೆ, ಆರ್ಷಿಗೆ 90 ಯೆನ್ ಆಗುತ್ತೆ. ಇದು ಡಿಪೆಂಡ್ ಆಗುತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ದುಡ್ಡು ಜಾಸ್ತಿ ಆಗ್ತಾ ಹೋಗುತ್ತೆ. ಟಿಕೆಟ್ ಬರುತ್ತೆ.
ತಗೊಂಡ್ಯಾ?
ನೀ
ಇನ್ನೊಂದು ಹಚ್ಚು, ಇನ್ನು ಹಚ್ಚು.
ಈ ಥರ ಲೈನಲ್ಲಿ ನಿಂತ್ಕೋಬೇಕು.
ಓಪನ್ ಆಗ್ತದೆ ನೋಡಿ. ಟ್ರೈನಿಂದ ಇಳಿದು ಬಂದು ಅಸಕುಸ ಭಾಷೆಯಿಂದ ಅಸಕುಸಕ್ಕೆ ಬಂದ್ವಿ. ಅಲ್ಲ, ಇಲ್ಲಿ ಅಸಕುಸ ಭಾಷೆ, ಅಸಕುಸ ಎರಡು ಹೆಸರು. ಇಲ್ಲಿ ಎಲ್ಲರೂ ಟ್ರೈನಲ್ಲೇ ಓಡಾಡುತ್ತಾ, ಬಡವರು ಶ್ರೀಮಂತರು ಇಲ್ಲಿ.
ಇಲ್ಲಿ ಸೆನ್ಸೋಜಿ ಟೆಂಪಲಿಗೆ ಹೋಗಂದ್ರೆ ಕರಿಯೋಮೋನಾರಿ ಗೇಟ್ ಸಮಥಿಂಗ್ ಅಂತ ಹೆಸರು.
ಅದಕ್ಕಾಗಿ ಇಲ್ಲಿ ಟ್ರಾಫಿಕ್ ಇರ್ತಿಲ್ಲ ರೋಡಲ್ಲಿ.
ಕರಿನಾರಿ ಮನಿನಾರಿ.
ಅದಕ್ಕೆ ಇಲ್ಲಿ ಟ್ರಾಫಿಕ್ ಎಲ್ಲ ಇರ್ತಿತ್ತು. ಹಾ.
A4.
ಅದಕ್ಕಾಗಿ ಇಲ್ಲೆಲ್ಲ ಟ್ರಾಫಿಕ್ ಎಲ್ಲ ಇರ್ತದೆ, ಎಲ್ಲ ಟ್ರೈನಲ್ಲೇ ಹೋಗೋದಕ್ಕಾಗಿ. ರೋಡಲ್ಲಿ ಎಲ್ಲ ಕಾರ್ಗೆ ತಗೊಂಡು ಹೋಗ್ತಾರೆ ಕಡಿಮೆ.
ಈ ಕಡೆ.
ಎಷ್ಟು ಜನ ನೋಡು. ನಾವಿವಾಗ ಸಬ್ವೇಲಿ ಬಂದ್ವಿ.
ಇವಾಗ ಟ್ರೈನ್ ಸ್ಟೇಷನಿಂದ ನಾವು ಸೆನ್ಸೋಜಿ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸೆನ್ಸೋಜಿ ಟೆಂಪಲ್ ಹೋಗೋಕ್ಕೆ ನಮಗೆ 6 to 8 minutes ತೊಗೊಳ್ತು.
ಕನಂದೋರಿ ಸ್ಟೇಷನ್ ಇದು ಮುಂದೆ. ಇಲ್ಲಿ ಶಾಪಿಂಗ್ ಮಾಡ್ಬೋದು. ನೋಡಿ, ಯಾವ ಥರ ಇದ್ರಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಅದಕ್ಕೆ ಹಿಂಗೆ ಹಾಕೊಂಡಿರ್ತವನ, ಶಾರ್ಟ್ಸ್ ಹಾಕೊಂಡಿರ್ತಾರೆ.
ಹುಡುಗಿರ್ ಡ್ರೆಸ್ ಮಜಾ ಆಗ್ತದೆ.
ಇಲ್ಲಿ ಸುಮಾರು ಜನ ಇವಾಗ ಸೆನ್ಸೋಜಿ ಟೆಂಪಲ್ ಅಲ್ಲಿ ನೋಡು, ಅದೇ ಸೆನ್ಸೋಜಿ ಟೆಂಪಲ್.
ನೋಡಿ.
ಅದ್ ನೋಡು ಅಲ್ಲಿ ಟೋಕಿಯೋ ಸ್ಕೈ ಟ್ರೀ ಅದು. ಹಾ, ಹೋಗ್ಲಕ್ಕು.
ಫೋಟೋ.
ನಾವಿವಾಗ ಸೆನ್ಸೋಜಿ ಟೆಂಪಲಿಗೆ ಬಂದಿದ್ವಿ. ಸೊ ಇಲ್ಲಿ ಕರೆಕ್ಟ್ ಟೈಮ್ ಬರೋದು ಅಂದ್ರೆ ಮಾರ್ನಿಂಗ್ 7 to 9. ತುಂಬಾ ಬ್ಯುಸಿ ಇರಲ್ಲ, ಬಟ್ ಇವಾಗ ಸಖತ್ ರಶ್ ಇದೆ ನೋಡಿ, ಎಷ್ಟೊಂದು ಜನ.
ಹಂಗಿದಲ್ಲೆಲ್ಲ.
ಬನ್ನಿ.
ಹಾ, ಬನ್ನಿ.
ಒಂದು ಕೀ ಚೈನ್ ತಗೊಳ್ಳೋಣ.
ಎಲ್ಲ ಶಾಪಿಂಗ್ ಮಾಡೋದು.
ಇಲ್ಲೆಲ್ಲ ಶಾಪಿಂಗ್ ಮಾಡೋದು.
ಗಾಯತ್ರಿ, ಇಲ್ಲಿ ಬರ, ಒಂದು ಕೀ ಚೈನ್ ತಗೊಳ್ಳಿ.
ಇಲ್ಲಿ ಕಾಸ್ಮೆಟಿಕ್ಸು, ಜಾಪನೀಸ್ ಸುವೆನೀರ್ಸ್, ಆನಂತರ ತಿಂಡಿ ಎಲ್ಲ ಸಿಗತ್ತೆ ಇಲ್ಲಿ. ಸೊ ನೋಡ್ಬೇಕು ಏನೇನಿದೆ ಅಂತ. ಇಲ್ಲಿ ಹಚಿಕೋ ಫೇಮಸ್. ಹಾ.
ಒಂದು ಎರಡು ಕೀ ಚೈನ್ ತಗೋ.
ಹಾ, ಹೆಲೋ
ಇಲ್ಲಿದ್ದಲ್ಲಿ ಬೇಕಾ?
ಅರ್ಷಿ, ನರುಟೋ ತಗೊಂಬ.
ಹೆಬ್ಬಳ್ಳಿ ನಮ್ಮ ಕಾರಿಗೆ ಕೀ ಚೈನ್ ಇಲ್ಲ ನೋಡು ಬನ್ನಿ.
ಇಲ್ಲಿ ಆನಿಮೆ ಫೇಮಸ್, ಒನ್ ಪೀಸ್ ಇದ್ದು.
ಇದು ತಗೊಂಡೆ, ಇದು ತಗೊಂಡೆ.
ಇಲ್ಲಿ ಜಪಾನ್ ಇದ್ದು ಸಮುರೈ ಫೇಮಸ್ ಅಲ್ಲಿ.
ನೋಡು, ಈ ಬಂಚ್ ಇದು ತಗೊಂಡೆ.
ಸೊ ಸ್ವರ್ಡ್ಸ್ ಇದ್ದು.
ನಮ್ಮ ಕಾರಿಗೆ
ಇಲ್ಲೆಲ್ಲ ಚಾಪ್ಸ್ಟಿಕ್ಗಳಿವೆ, ಚಾಪ್ಸ್ಟಿಕ್ಸ್.
ಅಕ್ಕ, ಫ್ರಿಡ್ಜ್ ಯಾವ ಚೆಂದ ಕಾಣ್ತು.
ಇದು ಸಮುರೈ ಅಕೋ ಸ್ವರ್ಡ್ಸ್ ಯೂಸ್ ಮಾಡ್ತಲ್ಲ ಅಕೊಳ್ದು ಟ್ರೆಡಿಷನಲ್ ಇದು.
ನಮ್ಗ
ಅಂಡ್ ಇಲ್ಲಿ ಕ್ಯಾಪ್, ಕಪ್ಸ್.
ಓ, ದೊಡ್ಡ ದುಬಾರಿ ಇಲ್ಲ.
ಕಾಸ್ಟ್ಲಿನ.
ಇಲ್ಲಿ ಜಾಪನೀಸ್ ಡ್ರೆಸ್ಗಳಿದ್ದು, ಒನ್ ಪೀಸ್ ಜಾಪನೀಸ್ ಡ್ರೆಸ್ ಇದ್ದು ನೋಡು ವರ್ಷ.
ಚಪ್ಪಲಿ ನೋಡಿ ಎಷ್ಟು
ಎಲ್ಲಿ ಎಲ್ಲಿ? ಇಲ್ಲೇ.
ಈ ಸೈಡ್.
ಓ ಹಾ, ಇದು ವುಡನ್ ಇದು. ಅಮ್ಮ, ಇದು ಯಾವಾಗ್ಲೂ ಹಾಳಾಗ್ತಿಲ್ಲ. ಇದಾತ ಇಲ್ಲ ನೋಡಿ, ಇದು ವುಡನ್ ಇದ್ದಿದ್ದು, ವುಡ್ ವುಡ್.
ಬೇಕನೆ?
ಬೇಡಪ್ಪ, ಇದು ಹ್ಯಾಂಗ್ ನಡೀತಕ್ಕೋ ಹಿಂಗೆ?
ಕಟ್ಟಿಗೆ ಗುರುಗಳು ತಿಕ್ಕತ್ತಿಲ್ಲಲ್ಲ, ಗುರುಗಳು ದಿಕ್ಕಲ್ಲ ಹಾಕಂದಂಗಿದೆ.
ಇದು ಯಂತ್ರದ್ದು ಇದು.
ಆ ತಗತ್ರಿ ಖುಷಿ.
ಹಾ, ಬೇಡಪ್ಪ,
ಏನ್ ಮನೇಲಿ ಹಾಕಿ ಅಂದ್ರೆ ಎಂತ?
ಇದೆಲ್ಲ ಬೇಡ.
ಬೇಡ, ನೋಡೋಕೆ ಅಡ್ಡಿಲ್ಲ. ಆ ಚಪ್ಪಲಿ ನೋಡೋದು ಎಷ್ಟು ಮಜಾ ಆಯ್ತು.
ನೋಡು ನೋಡು, ತಗೋತೀಯ?
ಮಜಾ ಇದೆ ಕೊಂಚ.
ಇಲ್ಲಿ ನೋಡು ಆರುಷಿ.
ಇಲ್ಲಿ ನೋಡಿ, ಇದೆಲ್ಲ ಪಾದುಕೆ ಇದ್ದಂಗೆ. ಇದೆಲ್ಲ ಪಾದುಕೆಗಳು, ಎಲ್ಲ ಮರದ್ದೇ.
ಇಟ್ಟ ಹೆಂಗ್ ಇದ್ ನಡಿಯೋದೇ ಕಷ್ಟ.
ವುಡ್.
ಹೀಲ್ಸು ಮಾಡಿದ್ರು.
ಇದೆಲ್ಲ ಗಂಡಸರ ಪಾದುಕೆಗಳು ಎಲ್ಲ.
ಹಾ, ನೀ ತಗತ್ತೇನೆ?
ನಂಗೆ ಬೇಡ, ಎಲ್ಲ ವುಡ್ಡಿದೆ.
ಮಜಾ. ಅದ್ ಹ್ಯಾಂಗ್ ನಡೀತಾಳಿ?
ಮನೇಲಿ ಹಾಕಿ ಅಂದ. It is common for Japanese sandals to be worn with heel sticking out, but don't like that
Heel sticking out ಈ ತರ.
ವುಡ್ಡಿನ heels ಮಾಡುದು,
to the side be preferred.
ವುಡ್ಡಿನ heels.
ಇದು ಝೋರಿ, ಜಾಪನೀಸ್ ಟ್ರೆಡಿಷನಲ್ ಸ್ಯಾಂಡಲ್ಸ್ ಅಡ ಇದು ಝೋರಿ ಹೇಳಿ.
ಇದು ಕಟ್ಟಿನೇ, ಅದು ವುಡ್ಡಲ್ಲ.
ಹ್ಮ್.
ಇಲ್ಲೋಡು ವುಡ್ಡನ್ ಹೀಲ್ಸ್.
ಹ್ಮ್.
ಅಮ್ಮ, ಅಮ್ಮ, ಇಲ್ಲೋಡು ವುಡ್ಡಿನ
ಇದು ನೋಡಿ, ಡಿಸೈನ್ ಹೆಂಗ್ ಮಾಡಿದ್ದಾಳೆ.
ವುಡ್ಡಿನ ಹೀಲ್ಸ್.
ವುಡ್ಡಿನ ಹೀಲ್ಸ್ ಊರ್ ಕಡೆ ಮಣೆ ಇರ್ತವಲ್ಲ.
ಅಷ್ಟ್ ದೊಡ್ಡ ಕಾಲ್ ಯಾರ್ದಿರ್ತಾನೆ? ಜಯಂಟ್ ಇದೆ ಮಾಚ.
ಇಲ್ಲೊಂದ್ಸಲ ಬಂದು.
ಇಲ್ಲಿ ಉದ್ದಕ್ಕಿರುವಂಥ ಸ್ಟ್ರೇಟ್ ಲೇನ್ ಏನಿದೆ, ಇದು ಫುಲ್ ಅಂಗಡಿಗಳಿಂದ ತುಂಬಿಕೊಂಡಿದೆ. ಇಲ್ಲಿ ಎಲ್ಲ ಥರ ಐಟಮ್ಸ್ ಸಿಗತ್ತೆ. ತಿಂಡಿ ಸಿಗತ್ತೆ, ಬಟ್ಟೆ ಸಿಗತ್ತೆ, ಜ್ಯುವೆಲ್ರಿ, ಸುವೆನೀರ್ಸ್ ಎಲ್ಲ ಎಲ್ಲ ಸಿಗತ್ತೆ ಇಲ್ಲಿ. ಸೊ ಶಾಪಿಂಗ್ ಮಾಡೋಕ್ಕೆ ಬೆಸ್ಟ್ ಜಾಗ. ಆ್ಯಂಡ್ ಎಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಐಟಮ್ಸ್ ಇರ್ಬೋದು, ಕೀ ಚೈನ್ ಇದರಲ್ಲಿ ಅಥವಾ ಜಪಾನ್ ಫೇಮಸ್ ಐಟಮ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಇಲ್ಲಿ ತಿನ್ನೋ ಐಟಮ್ಸಲ್ಲಿ ಮೋಚಿ ಮತ್ತು Doraemon fluffy cakes, PAN cakes, ಆಮೇಲೆ ಮಾಚಾ ಐಸ್ ಕ್ರೀಮು, ಇನ್ನೂ ಬೇಕಾದಷ್ಟು ಐಟಮ್ಸ್ ಸಖತ್ ಫೇಮಸ್ ಇಲ್ಲಿ. ನೋಡಿದೆ ಕೂಡ ಅಂಗಡಿ. ಬಟ್ ನಮಗೇನು ಪ್ರಾಬ್ಲಮ್ ಅಂದರೆ ಆಲ್ಮೋಸ್ಟ್ ಎಲ್ಲದರಲ್ಲೂ ಎಗ್ ಕಂಟೇನ್ ಅಂತೂ ಎಗ್ ಇದ್ದೇ ಇತ್ತು. ಇಲ್ಲ ಮೀಟ್ ಅಥವಾ ಏನೋ ಒಂದು ನಾವು ತಿನ್ನದೇ ಇರುವಂಥ ಐಟಮ್ ಹಾಕೇ ಹಾಕಿರ್ತಾರೆ. ಇದಕ್ಕೆ ನಾವು ಕೇಳಿ ನೋಡಿದ್ವಿ. ಸೊ ಅದು ಯಾವುದು ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ. ಸೊ ನಾವು ಅದನ್ನೆಲ್ಲ ಬಿಟ್ವಿ, ಮತ್ತೇನು ತಿನ್ನೋಕ್ಕೇನು ಹೋಗಲಿಲ್ಲ. ಹಾಗೆ ದೇವಸ್ಥಾನ ಎಂಟರ್ ಮಾಡಿದ್ವಿ. ಇಲ್ಲಿ ನೋಡಿ, ನಿಮ್ಮ ಎದುರಿಗೆ ಒಂದು ರೆಡ್ ಲ್ಯಾಂಟರ್ನ್ ಕಾಣಿಸ್ತಾ ಇರ್ಬೋದು, ದೊಡ್ಡದಾದಂಥದ್ದು. ಇದಕ್ಕೆ ಕಾಮಿನಾರಿಮೋನ್ ಅಂತ ಹೇಳ್ತಾರೆ. ಟ್ರಾನ್ಸ್ಲೇಟ್ ಮಾಡಿದ್ರೆ ಥಂಡರ್ ಗೇಟ್ ಅಂತ. ಇದು ಸೆನ್ಸೋಜಿ ಟೆಂಪಲ್ ಎಂಟ್ರೆನ್ಸ್ ಗೇಟಲ್ಲಿ ಇದೆ. ನೀವು ನೋಡಿರ್ತೀರ ಫೋಟೋಸಲ್ಲಿ ಅಥವಾ ಹೋಗಿದ್ರೆ ಗೊತ್ತಿರುತ್ತೆ. ಆ್ಯಂಡ್ ಇದು ತುಂಬ ದೊಡ್ಡದಾಗಿದೆ. I mean 4 meters ಏನೋ ಇದೆ. ಆ್ಯಂಡ್ ವೇಟ್ ಕೂಡ 700 ಕಿಲೋಗ್ರಾಮ್ಸ್ ಇದೆ. ಇಲ್ಲಿ ಈ ಥರ ಬೆಂಕಿ ಹಚ್ಕೊಂಡು ಅದನ್ನು ಇದಕ್ಕೆ ಹಾಕ್ತಾರೆ ಪ್ರೇಯರ್ ಮಾಡಿಕೊಂಡು.
ಫಸ್ಟ್ ದೇವಸ್ಥಾನ ಒಳಗೆ ಹೋಗ್ಬೇಕು.
ಇಲ್ಲಿನ ಒಂದು ಕಸ್ಟಮ್ ಇದು. ಎಲ್ಲರೂ ಆಮೇಲೆ ಹೊಗೆಯನ್ನು ತಗೋತಾರೆ. ನಾನು ಕೂಡ ಮಾಡಿದೆ, ನಾವು ಕೂಡ ಮಾಡಿದ್ವಿ. ಹಾಗೆ ಎಂಟ್ರೆನ್ಸ್ ನೋಡಿ, ಇಲ್ಲಿ ದೇವಸ್ಥಾನದ ಒಳಗೂ ಕೂಡ ಚಪ್ಪಲಿ ಎಲ್ಲ ಹಾಕೊಂಡು ಹೋಗ್ಬೋದು. ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಫಸ್ಟ್ ನೋಡಿದೆ ಚಪ್ಪಲಿ ಏನಾದ್ರು ಬಿಚ್ಚಬೇಕಾ ಅಂತ, ಆ ಥರ ಏನಿಲ್ಲ. ಆ್ಯಂಡ್ ಒಳಗೂ ಕೂಡ ನೋಡ್ಬೋದು ಯಾವ ಥರ ಇಂಟೀರಿಯರ್ ಇದೆ ಅಂತ. ಇದೇ ಇಲ್ಲಿನ ದೇವರು. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಏನು ಬೇಕು ಮನಸ್ಸಲ್ಲಿ ಕೇಳಿಕೊಂಡು ನಮಸ್ಕಾರ ಮಾಡಿ ಕಾಯಿನ್ ಹಾಕ್ತಾರೆ ಅಲ್ಲಿ. ಅವ್ರ ವಿಶ್ ಕಂಪ್ಲೀಟ್ ಆಗುತ್ತೆ ಅನ್ನೋ ಒಂದು ಬಿಲೀಫ್ ಅದು. ಆ್ಯಂಡ್ ಮೇಲೆಲ್ಲ ನೋಡಿ ಪೇಂಟಿಂಗ್ಸ್ ಇದೆ. ಈ ಫಾರ್ಚೂನ್ ಅನ್ನೋದು ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಎಲ್ಲ ಕಡೆ ಇತ್ತು. ಸೊ ನಾವು ಟ್ರೈ ಮಾಡೋಣ ಅಂತ ನೋಡಿದ್ವಿ. ಇದು ಏನಪ್ಪ ಅಂದರೆ, ನಾವು ಒಂದು 100 ಯೆನ್ ಕಾಯಿನನ್ನು ಹಾಕಿಬಿಟ್ಟು ಒಂದು ಬಾಕ್ಸ್ ಒಳಗಡೆ ಸ್ಟಿಕ್ಸನ್ನು ಹಾಕಿರ್ತಾರೆ, ನಂಬರ್ಸ್ ಇರುವಂಥದ್ದು. ಅದನ್ನ ನೀಟಾಗಿ ಶೇಕ್ ಮಾಡಿಬಿಟ್ಟು ಒಂದು ಸ್ಟಿಕ್ಕನ್ನು ಆಚೆ ತೆಗಿಬೇಕು. ಅದರಲ್ಲಿ ಯಾವ ನಂಬರ್ ಬರೆದಿದೆ ಅಂತ ನೋಡಿಬಿಟ್ಟು ತಿರ್ಗಾ ಆ ಸ್ಟಿಕ್ಕನ್ನು ಒಳಗೆ ಹಾಕಬೇಕು. ಆನಂತರ ಅಲ್ಲಿ ಬಾಕ್ಸಸ್ಗಳಿವೆ. ಆ ಬಾಕ್ಸಸ್ಸಲ್ಲಿ ಯಾವ್ದಾದ್ರು ಯಾವ ನಂಬರ್ ಬಂದಿದೆಯೋ ಆ ಬಾಕ್ಸನ್ನು ತೆಗೆದ್ಬಿಟ್ಟು ಅದರಿಂದ ಒಂದು ಶೀಟನ್ನು ತೆಗಿಬೇಕು. ಆ ಶೀಟಲ್ಲಿ ನಮ್ಮ ಫಾರ್ಚೂನ್ ಬರೆದಿರುತ್ತೆ. Either good fortune, bad fortune ಅಥವಾ ರೆಗ್ಯುಲರ್ ಫಾರ್ಚೂನ್ ಆಗಿರುತ್ತೆ. ಸೊ ಬ್ಯಾಡ್ ಫಾರ್ಚೂನ್ ಬಂದರೆ ಅದನ್ನು ಅಲ್ಲೇ ಕಟ್ಬಿಟ್ಟು ಹೋಗಬೇಕು. ಗುಡ್ ಫಾರ್ಚೂನ್ ಬಂದರೆ ಖುಷಿ ಖುಷಿಯಾಗಿ ತೊಗೊಂಡು ಹೋಗ್ಬೋದು. ರೆಗ್ಯುಲರ್ ಬಂದರೆ ಏನಿಲ್ಲ, ಮಾಡ್ರೇಟ್ ಅದು.
ಸೆನ್ಸೋಜಿ ಟೆಂಪಲ್ ಟೋಕಿಯೋವಿನ one of the most famous attraction ಅಂತಲೇ ಹೇಳ್ಬೋದು. ಎವ್ರಿ ಇಯರ್ 30 ಲಕ್ಷಕ್ಕಿಂತ ಜಾಸ್ತಿ ಜನ ಇಲ್ಲಿ ವಿಸಿಟ್ ಮಾಡೋಕ್ಕೆ ಅಂತ ಬರ್ತಾರಂತೆ ಎಲ್ಲ ದೇಶದಿಂದನೂ ಕೂಡ. ಆ್ಯಂಡ್ ಇಲ್ಲಿ ತುಂಬ ದೊಡ್ಡ ಜಾಗ ಇದು. ಆ್ಯಂಡ್ ಅಲ್ಲಿ ಇಲ್ಲಿಂದ ನಮಗೆ ಟೋಕಿಯೋ ಸ್ಕೈ ಟ್ರೀ ವ್ಯೂ ಕೂಡ ಕಾಣಿಸುತ್ತೆ. ಇಲ್ಲಿಂದ ನೈಟ್ ಬಂದರೆ ಇಲ್ಲಿ ಫುಲ್ ಲೈಟ್ಸ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ರಾತ್ರಿ ಹೊತ್ತು. ಬಟ್ ಒಳಗೆಲ್ಲ ಹೋಗೋಕ್ಕಾಗಲ್ಲ. ಟೆಂಪಲ್ ಔಟ್ಸೈಡೆಲ್ಲ ಎಷ್ಟೊತ್ತಿಗೆ ಬೇಕಾದ್ರೂ ಬರ್ಬೋದು ನಾವು ರಾತ್ರಿ ಹೊತ್ತು ಕೂಡ. ಆದರೆ ಒಳಗಡೆ ಮಾತ್ರ ಇಂತಿಷ್ಟು ಟೈಮ್ ಅಂತ ಇದೆ, ಅದ್ರ ಒಳಗಡೆನೇ ಬರಬೇಕಾಗತ್ತೆ. ರಾತ್ರಿ ಹೊತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವನ್ ಸ್ಕೈ ಟ್ರೀ ವ್ಯೂ ಕೂಡ ಇರೋದ್ರಿಂದ ಅದು ಫುಲ್ ಲೈಟೆಲ್ಲ ಹಾಕಿರ್ತಾರೆ. ರಾತ್ರಿ ಹೊತ್ತು ನಿಜ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೋಕಿಯೋ ಎಲ್ಲಿ ಹೋದರೂ ಕೂಡ ರಾತ್ರಿ ಹೊತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಎಲ್ಲದೂ ಕೂಡ ರಾತ್ರಿ ಹೊತ್ತು ವಿಸಿಟ್ ಮಾಡ್ತಿರೋಕ್ಕಾಗಲ್ಲ ನಾವು ಇಲ್ಲಿ ಟ್ರಿಪ್ಗಾಗಿ ಬಂದಿರೋದ್ರಿಂದ. ಫೈನಲಿ ನಮಗೊಂದು ಇಲ್ಲಿ ಸ್ಲಶಿ ಸಿಕ್ತು. ಎಲ್ಲ ಏನೂ ತಿಂದೇ ಇರೋ ಜಾಗದಲ್ಲಿ ಏನೋ ಒಂದು ಸಿಕ್ತು ಅಂತ ಖುಷಿ ಪಟ್ವಿ. ನಮ್ಗೆ ನಿಜ ಫುಲ್ ಸುಸ್ತಾಗ್ಬಿಟ್ಟಿತ್ತು, ಸೆಕೆ ಬೇರೆ ಆಗ್ತಿತ್ತು.
ನೀ ಗಟ್ಟಿ ನಿಂದು ಸೊಕಾಶ್.
ಸೊ ನಾನು ಆರುಷಿ ಕೋಕೋ ಕೋಲಾ ಫ್ಲೇವರ್ ಸ್ಲಶಿ ತಿಂದ್ವಿ. ಆಮೇಲೆ ಮತ್ತೆ ಚೆನ್ನಾಗಿತ್ತು ಅಂತ ಇನ್ನೊಂದು ತೊಗೊಂಡ್ವಿ ಗ್ರೇಪ್ ಫ್ಲೇವರ್ದು. ಅಪ್ಪ ಮತ್ತು ಅಮ್ಮ ಪೈನಾಪಲ್ ತೊಗೊಂಡ್ರು. ಇವಾಗ ಇನ್ನೊಂದು ದೇವ್ರ ಇದು ಹೋಗ್ತಾ ಇದ್ದೀವಿ, ಅಲ್ಲೇ ಜಾಗದಲ್ಲೇ ಇತ್ತು. ಇಲ್ಲಿ ದೇವ್ರೇನೂ ಕಾಣಿಸಲ್ಲ. ಮೇನ್ ಟೆಂಪಲ್ ಸುತ್ತಮುತ್ತ ಇಲ್ಲಿ ಚಿಕ್ಕ ಚಿಕ್ಕದಿದೆ ಟೆಂಪಲ್ಸ್ಗಳು. ಇದ್ರ ಒಳಗಡೆ ಚಪ್ಪಲಿ ಹಾಕಂಗಿಲ್ಲ ಅಂತ ಹಾಕಿದ್ರು. ನಾನು ಶೂ ಹಾಕಿರೋದ್ರಿಂದ ಮತ್ತು ಒಳಗೆ ಹೋಗಕ್ಕೆ ಹೋಗಲಿಲ್ಲ ನಾನು. ಆ್ಯಂಡ್ ನೋಡಿ, ಇಲ್ಲಿ ಸ್ಕೈ ಟ್ರೀ ವ್ಯೂ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು.
ಇವಾಗ ಇಲ್ಲಿಂದ ಹೊರಟ್ವಿ ನಾವು. ಊಟ ಕೂಡ ಇಲ್ಲೇ ಮಾಡ್ಕೊಂಡು ಬಂದ್ವಿ. ಚಪಾತಿ ತಗೊಂಡು ಬಂದಿದ್ನ ಇಲ್ಲೇ ತಿನ್ಕೊಂಡು ಬಂದ್ವಿ. ತಿನ್ನೋದಕ್ಕೂ ಕೂಡ ಒಳ್ಳೆ ಜಾಗ ಎಲ್ಲ ಇತ್ತು ಇಲ್ಲಿ. ಎಷ್ಟು ಶಾಪ್ ಇದ್ದು ನೋಡು.
ಸಿಕ್ಕಾಪಟ್ಟೆ ಇಲ್ಲಿ.
ನೋಡು, ಲಾಲಿಪಾಪ್ ತರ ಮಾಡಿದ್ದ, ಹೇರ್ ಸ್ಟೈಲ್ ಮಾಡ್ಕೊಂಡ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.